ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ ಎಲ್ಲರೂ? ನಾನು ನಿಮ್ಮ ಯೋಗೇಶ್. ನನ್ನ ಈ ಹೊಸ ವಿಡಿಯೋಗೆ ಎಲ್ರಿಗೂ ಸುಸ್ವಾಗತ. ಬನ್ನಿ ವಿಡಿಯೋನ ಶುರು ಮಾಡೋಣ. ನಾನಿವತ್ತು ಮಾತಾಡ್ತಾ ಇರೋದು ಈ ಲೇಬರ್ ಕಾರ್ಡ್ನ ಬಗ್ಗೆ. ಕರ್ನಾಟಕ ರಾಜ್ಯ ಮೋಟಾರು ಸಾರಿಗೆ ಹಾಗೂ ಇತರ ಸಂಬಂಧಿತ ಕಾರ್ಮಿಕರ ಸಾಮಾಜಿಕ ಭದ್ರತೆ ಮತ್ತು ಕ್ಷೇಮಾಭಿವೃದ್ಧಿ ಮಂಡಳಿ ಈ ಯೋಜನೆಯನ್ನು ತಂದಿರೋದು. ನಮ್ಮ ಚಾಲಕರಿಗೆ ಹಾಗೂ ಈ ವೆಹಿಕಲ್ ಡಿಪಾರ್ಟ್ಮೆಂಟ್ ಅಂಡರಲ್ಲಿ ಏನು ನಾವು ನಾವೆಲ್ಲ ಕೆಲಸ ಮಾಡ್ತೀವಲ್ಲ, ಅವರೆಲ್ರಿಗೂ ತುಂಬ ಯೂಸ್ಫುಲ್ ಇದೆ ಈ ಒಂದು ಯೋಜನೆ. ಹಾಗಾಗಿ ಈ ವಿಡಿಯೋನ ಕೊನೆವರೆಗೂ ತಪ್ಪದೇ ನೋಡಿ. ನಮ್ಮ ಕರ್ನಾಟಕ ಸರ್ಕಾರ ನಮಗೋಸ್ಕರನೇ ತಂದಿರುವಂಥ ಒಂದು ಯೋಜನೆ ಇದು. ಕರ್ನಾಟಕ ಮೋಟಾರು ಸಾರಿಗೆ ಮತ್ತು ಇತರೆ ಸಂಬಂಧಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮತ್ತು ಕಲ್ಯಾಣ ಯೋಜನೆ, ಇದರ ಅಡಿಯಲ್ಲಿ ಈ ಯೋಜನೆನ ತಂದಿರೋದು. ಇದಕ್ಕೆ ಹೇಗೆ ನಾವು ನೋಂದಣಿ ಮಾಡ್ಕೊಳ್ಳೋದು ಮತ್ತು ಈ ಸ್ಮಾರ್ಟ್ ಕಾರ್ಡ್ನ ನಾವು ಹೇಗೆ ತಗೊಳ್ಳೋದು ಅನ್ನೋದ್ರ ಬಗ್ಗೆ ಫಸ್ಟ್ ತಿಳ್ಕೊಳ್ಳೋಣ. ಫಸ್ಟ್ ಈ ಯೋಜನೆ ಯಾರ್ಯಾರಿಗೆಲ್ಲ ಸಿಗುತ್ತೆ ಅಂತ ನೋಡೋದಾದರೆ, ಚಾಲಕರು ಅಂದರೆ ಡ್ರೈವರ್ಸು, ನಿರ್ವಾಹಕ ಕಂಡಕ್ಟರ್ಸು, ಕ್ಲೀನರ್ಸು, ನಿಲ್ದಾಣ ಸಿಬ್ಬಂದಿ, ಮಾರ್ಗ ಪರಿಶೀಲನಾ ಸಿಬ್ಬಂದಿ, ಬುಕ್ಕಿಂಗ್ ಗುಮಾಸ್ತ ಅಂದರೆ ಬುಕ್ಕಿಂಗ್ ಮಾಡೋಂಥವ್ರು, ಕ್ಯಾಶಿಯರ್ ಮತ್ತು ಈ ನಮ್ಮ ವೆಹಿಕಲ್ ಡಿಪಾರ್ಟ್ಮೆಂಟಲ್ಲೇ ಕೆಲಸ ಮಾಡೋಂಥವ್ರು, ಡಿಪೋ ಗುಮಾಸ್ತ, ಸಮಯ ಪಾಲಕ, ಕಾವಲುಗಾರ, ಇದರಲ್ಲಿ ವಾಚ್ಮ್ಯಾನ್ಗೂ ಅನ್ವಯ ಆಗುತ್ತೆ. ಮತ್ತು ಪರಿಚಾರಕ, ಮೋಟಾರ್ ಗ್ಯಾರೇಜ್ಗಳಲ್ಲಿ ಟೈರ್ ಜೋಡಿಸುವವರು, ಕೆ ಮೆಕ್ಯಾನಿಕ್ಗಳಿಗೂ ಅನ್ವಯ ಆಗುತ್ತೆ. ಟೈರ್ ಫಿಟ್ಟಿಂಗ್ ಮಾಡೋರು ಮತ್ತು ಇದು ಮಾಡೋರು, ಮತ್ತು ಪಂಚರ್ ದುರಸ್ತಿ ಮಳಿಗೆಯಲ್ಲಿ ಕೆಲಸ ಮಾಡೋಂಥವ್ರು, ವೀಲ್ ಅಲೈನ್ಮೆಂಟ್ ಬ್ಯಾಲೆನ್ಸಿಂಗ್ ಮಾಡ್ತಾರಲ್ಲ ಅವ್ರಿಗೂ ಕೂಡ ಇದು ಆಗುತ್ತೆ. ಮತ್ತು ವಾಟ್ರ್ ವಾಶ್ ಮಾಡ್ತಾರಲ್ವ, ಗಾಡಿಗಳನ್ನ ವಾಶ್ ಮಾಡ್ತಾರೆ, ಅವ್ರಿಗೂ ಇದು ಅನ್ವಯ ಆಗುತ್ತೆ. ಮತ್ತು ಈ ಟಿಂಕರಿಂಗು ಟಿಂಕರಿಂಗ್ ಮತ್ತು electrical work, A C work ಎಲ್ಲ ಮಾಡ್ತಾರಲ್ವ, ಕಂಪ್ಲೀಟ್ ಈ ಗಾಡಿಗಳಿಗೆ ಗಾಡಿಗಳ ಗ್ಯಾರೇಜ್ನಲ್ಲಿ ಏನು ಕೆಲಸ ಮಾಡ್ತಾರಲ್ವ ಅವ್ರಿಗೂ ಈ ಲೇಬರ್ ಕಾರ್ಡ್ನ ಯೋಜನೆ ಒಂದು ಸಿಗುತ್ತೆ. ಇವರೆಲ್ಲ ಇದಕ್ಕೆ ಅಪ್ಲೈ ಮಾಡಿಕೊಂಡು ಈ ಸ್ಮಾರ್ಟ್ ಕಾರ್ಡ್ನ ತಗೊಂಡು ಇದರ ಇದರ ಲಾಭವನ್ನು ಪಡ್ಕೋಬೇಕು. ನಾವು ಈ ಲೇಬರ್ ಕಾರ್ಡ್ನ ಮಾಡಿಸೋದಕ್ಕೆ ಯಾವ್ಯಾವ ಅರ್ಹತೆಗಳು ಇರಬೇಕಂತ ನೋಡೋದಾದರೆ, ಈ ಯೋಜನೆ ಬರೀ ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಅನ್ವಯ ಆಗೋದು. ವಯೋಮಿತಿ ಅಂದರೆ ಏಜ್ ಹದಿನೆಂಟರಿಂದ ಅರವತ್ತು ವರ್ಷದ ಒಳಗಿದ್ದವರು ಇದಕ್ಕೆ ಅಪ್ಲೈನ ಮಾಡ್ಬೋದು. ನೆಕ್ಸ್ಟ್, ಆದಾಯ ತೆರಿಗೆ ಪಾವತಿ ಮಾಡೋರಂಥವ್ರು ಆಗಿರ್ಬಾರ್ದು, ಅಂದರೆ ಇನ್ಕಮ್ ಟ್ಯಾಕ್ಸ್ ಕಟ್ಟೋವಂಥವ್ರು ಆಗಿರ್ಬಾರ್ದು. ಯಾಕಂದರೆ ಇದು ಈ ಯೋಜನೆ ಇರೋದೇ ಬಡವರಿಗಾಗಿ ಅಂತ. ಇನ್ಕಮ್ ಟ್ಯಾಕ್ಸ್ ಕಟ್ಟೋರಿದ್ರೆ ಅವರ ಫೈನಾನ್ಷಿಯಲ್ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ, ಅವ್ರಿಗಿದು ಅನ್ವಯ ಆಗೋದಿಲ್ಲ. ನೆಕ್ಸ್ಟು, ಈ ಯೋಜನೆಯನ್ನು ತಗೋಬೇಕಂದ್ರೆ E S I P F ಸೌಲಭ್ಯ ಹೊಂದಿರಬಾರ್ದು ಅವರು. ಮತ್ತು ಇದರಲ್ಲಿ ಕೆಲವೊಂದು ಸೌಲಭ್ಯಗಳಿದ್ದಾವೆ, ಅವು ನಾವು ಕೆಲಸ ಕೆಲಸ ಮಾಡ್ತಿರುವಾಗ ಬಿಟ್ಟು ನಾವು ಮನೆಯಲ್ಲಿದ್ದಾಗಲೂ ಅಪ್ಲೈ ಆಗುತ್ತೆ ಅಂತ ಫೆಸಿಲಿಟಿ ಇದೆ. ಮತ್ತು ಈ ಮತ್ತು ಇದಕ್ಕೆ ಅಪ್ಲೈ ಮಾಡೋದಕ್ಕೆ ಬ್ಯಾಡ್ಜ್ ಕಂಪಲ್ಸರಿ ಇದೆ. ಮತ್ತು ಈ ನಾವು ನಾವು ಈ ಕಾರ್ಡ್ ಮಾಡಿಸಿದ ಮೇಲೆ ಈ ಯೋಜನೆಯಲ್ಲಿ ನಮಗೆ ಯಾವ್ಯಾವ ಸೌಲಭ್ಯ ಸಿಗುತ್ತೆ ಅಂದರೆ, ಈ ಕಾರ್ಡ್ ಮಾಡಿಸೋದ್ರಿಂದ ನಮಗೆ ಯಾವ್ಯಾವ ಸೌಲಭ್ಯ ಸಿಗುತ್ತೆ ಅಂತ ನೋಡೋದಾದರೆ, ಮೊದಲನೇದಾಗಿ ಫಲಾನುಭವಿಗಳು ಈ ಕಾರ್ಡ್ ಮಾಡಿಸಿದವರು ಅಕಸ್ಮಾತ್ ಆಕ್ಸಿಡೆಂಟ್ ಆಗಿ ಏನಾದ್ರು ಡೆತ್ ಆದರೆ ಅದರ ನಾಮಿನಿ ಕೊಟ್ಟಿರ್ತಾರಲ್ವ, ಅವರಿಗೆ ಐದು ಲಕ್ಷ ರೂಪಾಯಿ ಪರಿಹಾರ ಸಿಗುತ್ತೆ. ನೆಕ್ಸ್ಟು ಆ ಆಕ್ಸಿಡೆಂಟಿಂದ ಶಾಶ್ವತ ದುರ್ಬಲತೆ ಅಂದರೆ ಕೈ ಕಾಲು ಮುರ್ಕೊಳ್ಳೋದು, ಈ ರೀತಿ ಪರ್ಮನೆಂಟ್ಲಿ ಡಿಸಬಿಲಿಟಿ ಏನಾದ್ರು ಆದರೆ, ಅಂದರೆ ಅವರಿಗೆ ಯಾವ ಲೆವೆಲ್ಗೆ ಅವರಿಗೆ ಹೊಡೆತ ಬಿದ್ದಿರುತ್ತೋ ಅಷ್ಟು ಪರಿಹಾರ, ಅಂದರೆ ಒಂದು ಎರಡು ಲಕ್ಷದವರೆಗೂ ಪರಿಹಾರ ಸಿಗುತ್ತೆ. ಮತ್ತು ಆಕ್ಸಿಡೆಂಟ್ ಆದಾಗ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ತೊಗೊಳ್ತಾ ಹದಿನೈದು ದಿವಸಕ್ಕಿಂತ ಮುಂಚೆ ಏನಾನ ಡಿಸ್ಚಾರ್ಜ್ ಆದರೆ ಒಂದು ಐವತ್ತು ಸಾವಿರದಿಂದ ಒಂದು ಲಕ್ಷದವರೆಗೂ ಅದು ಆಸ್ಪತ್ರೆ ಫೀಸ್ ಎಷ್ಟಿರುತ್ತೋ ಅಷ್ಟು ಪರಿಹಾರ ಸಿಗುತ್ತೆ. ಮತ್ತು ಈ ಆಕ್ಸಿಡೆಂಟ್ ಆಕ್ಸಿಡೆಂಟ್ ಏನು ಇಲ್ಲದೆ ನಾರ್ಮಲ್ಲಾಗಿ ಅವರು ಡೆತ್ ಏನನ್ನ ಆದರೆ ಅಂಥವ್ರಿಗೆ ಅಂತ್ಯ ಸಂಸ್ಕಾರ ವೆಚ್ಚ ಅಂದರೆ ಇಪ್ಪತ್ತೈದು ಸಾವಿರ ಪರಿಹಾರ ಸಿಗುತ್ತೆ. ಮತ್ತು ಶೈಕ್ಷಣಿಕ ಧನ ಸಹಾಯ ಅಂತ ಈಗ ಲೇಬರ್ ಕಾರ್ಡ್ ಮಾಡಿಸಿದ ಮೇಲೆ ಮುಂದೆ ಮಕ್ಕಳಿಗೆ ಏನೇನು ಸೌಲಭ್ಯ ಸಿಗುತ್ತೆ ಅಂದರೆ, ಅಂದರೆ ಇಬ್ಬರು ಮಕ್ಕಳು ಇರಬೇಕು. ಇಬ್ಬರು ಮಕ್ಕಳಿದ್ದಾಗ ಇಬ್ಬರು ಮಕ್ಕಳಿದ್ದಾಗ ಸೆಕೆಂಡ್ ಪಿ ಯು ಸಿವರೆಗೂ ವಾರ್ಷಿಕ ತಲಾ ಮೂರು ಸಾವಿರ ರೂಪಾಯಿ ಬರುತ್ತೆ ಇಬ್ಬರು ಮಕ್ಕಳಿದ್ದಾಗ ಪ್ರತಿ ವರ್ಷ. ಮತ್ತು ಡಿಗ್ರಿ ಮತ್ತು ಡಿಗ್ರಿ ಓದುವಾಗ ಪ್ರತಿ ವರ್ಷ ಐದು ಸಾವಿರದ ಐನೂರು ರೂಪಾಯಿ ಅಮೌಂಟ್ ಬರುತ್ತೆ. ಅದು ಬಿಟ್ಟು ಮತ್ತು ಹೈಯರ್ ಎಜುಕೇಷನ್ ಇಂಜಿನಿಯರಿಂಗ್ ಆಗಿರ್ಬೋದು, ಮೆಡಿಕಲ್ ಆಗಿರ್ಬೋದು, ಅಂಥ ಟೈಮಲ್ಲಿ ಪ್ರತಿ ವರ್ಷ ಎಂಟು ಸಾವಿರ ರೂಪಾಯಿ ಅಮೌಂಟ್ ಸಿಗುತ್ತೆ. ಮತ್ತು ಸ್ನಾತಕೋತ್ತರ ಪದವಿ ಪ್ರಿ ಪಿ ಜಿ ಆ ಟೈಮಲ್ಲಿ ಪ್ರತಿ ವರ್ಷ ಹನ್ನೊಂದು ಸಾವಿರ ರೂಪಾಯಿ ಸಿಗುತ್ತೆ. ಮತ್ತು ಈ ಕಾರ್ಡ್ ಮಾಡಿಸಿದ ಮೇಲೆ ಅಕಸ್ಮಾತ್ ಏನಾದ್ರು ಡೆತ್ ಏನನ್ನ ಆದರೆ ಅಂಥವರ ಮಕ್ಕಳಿಗೆ ಒಂದನೇ ಕ್ಲಾಸಿಂದ ಒಂದನೇ ಕ್ಲಾಸಿಂದ ಡಿಗ್ರಿವರೆಗೂ ವಾರ್ಷಿಕ ಹತ್ತು ಸಾವಿರ ರೂಪಾಯಿ ಸಿಗುತ್ತೆ. ಆಮೇಲೆ ಇಂಜಿನಿಯರಿಂಗ್ ಮತ್ತು ಮೆಡಿಕಲ್ ಹೈಯರ್ ಎಜುಕೇಷನಲ್ಲಿ ಪ್ರತಿ ವರ್ಷ ಇಪ್ಪತ್ತು ಸಾವಿರ ಸಿಗುತ್ತೆ. ಮತ್ತು ಸ್ನಾತಕೋತ್ತರ ಪದವಿ ಅಂಥ ಟೈಮಲ್ಲಿ ಇಪ್ಪತ್ತೈದು ಸಾವಿರ ಸಿಗುತ್ತೆ. ಮತ್ತು ಹೆರಿಗೆ ಭತ್ಯೆ ಇದೆ. ಫಲಾನುಭವಿಯ ಮೊದಲ ಎರಡು ಹೆರಿಗೆಗೆ ಮಾತ್ರ ಸೀಮಿತಗೊಂಡಿರುತ್ತೆ. ತಲಾ ಹತ್ತು ಸಾವಿರ ರೂಪಾಯಿ ಅಮೌಂಟ್ ಸಿಗುತ್ತೆ. ಮತ್ತು ಇದು ಡೆತ್ ಆದಾಗ ಹೇಗೆ ಕ್ಲೇಮ್ ಮಾಡ್ಕೊಳ್ಳೋದು ಅಂದರೆ, ಇವಾಗ ಆಕ್ಸಿಡೆಂಟ್ ಆಗಿ ಡೆತ್ ಆದರೆ ಒಂದು ವರ್ಷದೊಳಗೆ ಅಪ್ಲೈ ಮಾಡಿ ಅಮೌಂಟ್ ಏನಿದೆ ಅಲ್ವಾ, ಅದು ಐದು ಲಕ್ಷದವರ್ ಐದು ಲಕ್ಷ ಪರಿಹಾರ ಇದೆ, ಅದನ್ನ ತಗೋಬೋದು. ಮತ್ತು ಈಗ ನಾರ್ಮಲ್ ಆಗಿ ಡೆತ್ ಆದರೆ ಆರು ತಿಂಗಳೊಳಗೆ ಅಪ್ಲೈ ಮಾಡಿ ನಾವು ಅದರ ಅಮೌಂಟ್ನ ತಗೋಬೋದು. ಮತ್ತು ಇದು ಎಜುಕೇಷನ್ ಸಲುವಾಗಿ ಮಕ್ಕಳಿಗೆ ಏನು ಅಮೌಂಟ್ ಬರೋದಿದೆ ಅಲ್ವಾ, ಅದನ್ನ ಸೇವಾ ಸಿಂಧು ಪೋರ್ಟಲಲ್ಲಿ ಅವರು ಏನು ಎಜುಕೇಷನ್ ಮಾಡ್ತಿದ್ದಾರೆ ಅದಕ್ಕೆ ಸಂಬಂಧಪಟ್ಟಂತೆ ಅರ್ಜಿ ಹಾಕಿ ತಗೊಳ್ಳೋದಿರುತ್ತೆ. ಇದನ್ನ ಇದಕ್ಕೆ ಅಪ್ಲೈ ಮಾಡೋದಕ್ಕೆ ಮತ್ತು ಕ್ಲೇಮ್ ಮಾಡೋದಕ್ಕೆ ಮತ್ತು ಇನ್ನೂ ಏನಾನ ಡೌಟ್ಸ್ ಇದ್ದರೆ ಅಡ್ರೆಸ್ ಮತ್ತು ಫೋನ್ ನಂಬರ್ನ ಕೊಟ್ಟಿದ್ದಾರೆ, ನಾನು ಇಲ್ಲಿ ಕೆಳಗಡೆ ಹಾಕಿರ್ತೀನಿ. ಇದು ಇದಕ್ಕೆ ಸಂಪರ್ಕ ಮಾಡಿ ಇನ್ನೂ ಹೆಚ್ಚಿನ ಮಾಹಿತಿ ಏನಾದ್ರು ಬೇಕಿದ್ದರೆ ತಗೋಬೋದು.
ಮತ್ತು ಈ ಕಾರ್ಡನ್ನು ಮಾಡಿಸೋದಕ್ಕೆ ಬರೀ ಐವತ್ತು ರೂಪಾಯಿ ಖರ್ಚಾಗುತ್ತೆ ಅಷ್ಟೇ. ಮೂರು ವರ್ಷಕ್ಕೊಂದ್ಸರಿ ರಿನ್ಯೂವಲ್ ಮಾಡೋದಿರುತ್ತೆ. ರಿನ್ಯೂವಲ್ ಮಾಡೋದಕ್ಕೆ ಒಂದು ಐವತ್ತು ರೂಪಾಯಿ ಖರ್ಚು ಖರ್ಚು ಮಾಡಬೇಕಾಗುತ್ತೆ. ನಾವೊಂದು ಐವತ್ತು ರೂಪಾಯಿ ಖರ್ಚು ಮಾಡಿ ಈ ಲೇಬರ್ ಕಾರ್ಡ್ ಏನನ್ನ ಮಾಡಿಸಿದ್ರೆ ನಮ್ಮ ಚಾಲಕರು ಅಥವಾ ಇನ್ನಿತರೆ ನಾನು ಎಲ್ಲ ಹೇಳಿದ್ನಲ್ವ, ಅವ್ರು ಯಾರಾದರೂ ಆಗಿರ್ಬೋದು, ಒಂದು ಐವತ್ತು ರೂಪಾಯಿ ಖರ್ಚು ಮಾಡಿ ಈ ಕಾರ್ಡ್ ಏನನ್ನ ಮಾಡಿಸಿದ್ರೆ ತುಂಬಾ ಬೆನಿಫಿಟ್ಸ್ ಇದ್ದಾವೆ. ಕೆಲವೊಂದಿಷ್ಟು ಜನ ಮಾಡಿಸಿರ್ಬೋದು, ಇನ್ನೂ ಯಾರ್ಯಾರು ಮಾಡಿಸಿಲ್ವಲ್ಲ ಅವರು ಇದ್ರ ಬಗ್ಗೆ ಒಂದು ಸ್ವಲ್ಪ ಗಮನ ಕೊಟ್ಟು ಒಂದು ಸ್ವ ಇದನ್ನ ಮಾಡಿಸ್ಕೊಳ್ಳೋದು ಬೆಟರ್. ಯಾಕಂದರೆ ಈ ಯೋಜನೆನ ನಮಗಾಗಿ ಅಂತಲೇ ಸರ್ಕಾರ ತಂದಿರೋದು. ಈ ಯೋಜನೆಯಿಂದ ತುಂಬಾ ಹೆಲ್ಪ್ ಇದೆ. ಹೋದರೆ ಒಂದು ಐವತ್ತು ರೂಪಾಯಿ ಹೋಗುತ್ತೆ, ನಮಗೇನ ಹೆಚ್ಚು ಕಡಿಮೆ ಆಯ್ತು ಅಂದರೆ ತುಂಬಾ ಬೆನಿಫಿಟ್ ಸಿಗುತ್ತೆ. ಈ ಯೋಜನೆ ನಮಗೆಲ್ಲ ತುಂಬ ಹೆಲ್ಪ್ ಇದೆ. ಯಾಕಂದರೆ ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಮತ್ತು ಅಂಥ ಟೈಮ್ಗಳಲ್ಲಿ ಇದೆಲ್ಲ ತುಂಬ ಯೂಸ್ ಆಗುತ್ತೆ. ಹಾಗಾಗಿ ಇನ್ನೂ ಯಾರ್ಯಾರು ಈ ಕಾರ್ಡ್ನ ಮಾಡಿಸ್ಕೊಂಡಿಲ್ವೋ ಅವರೆಲ್ಲ ಮಾಡಿಸ್ಕೊಳ್ಳಿ. ಎಲ್ಲ ಆನ್ಲೈನ್ ಸೆಂಟರ್ನಲ್ಲೂ ಅಪ್ಲೈ ಮಾಡ್ಬೋದು ಮತ್ತು ಸೇವಾ ಸಿಂಧು ಪೋರ್ಟಲ್ನಲ್ಲಿ. ಹಾಗೆ ನಿಮ್ಗೇನಾದ್ರು ಡೌಟ್ಸ್ ಇದ್ದರೆ ಇಲ್ಲಿ ಅಡ್ರೆಸ್ ಮತ್ತು ಫೋನ್ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿಕೊಂಡು ಆಮೇಲೆ ನಂತರ ಅಪ್ಲೈನ ಮಾಡ್ಬೋದು. ನಾನು ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ.